ಸಾರ್ ಮಾಡಕ್ಕೆ ಬದ್ನೆಕಾಯಿ ಇಲ್ಲ ಒಂದೆರಡು. ಹ್ಮ್ ಅದಕ್ಕೆ ಹೆಂಗನ ಮಾಡಿ ಈ ಭಾಗ್ಯಮ್ಮಂತಾಗೆ ಒಂದೆರಡು ಬದ್ನೆಕಾಯಿ ಇಸ್ಕೊಂಡು ಹೋಗ್ಬೇಕು. ಹಾ ಅದ್ ನೋಡಿ ಬದ್ನೆಕಾಯಿ ನೋಡಿದ್ರೆ ಎಪ್ಪತ್ತು ಎಂಬತ್ತು ರೂಪಾಯಿ ಕೆಜಿ ಆಗ್ಯಾವೆ. ಈಗ ಎಲ್ ತರಾನು ಹೋಗಿ. ಹಾ ನಂತ ಬೇರೆ ದುಡ್ಡಿಲ್ಲ ಏನೂ ಇಲ್ಲ. ಏನಾದ್ರೂ ಮಸ್ಕ ಹೊಡೆದು ಈ ಭಾಗ್ಯಮ್ಮಂತಾಗೆ ಒಂದೆರಡು ಬದ್ನೆಕಾಯಿ ಇಸ್ಕೊಂಡು ಹೋಗೋಣ ಇವತ್ತು ಸಾರಿಗೆ. ಹಾ ಎದ್ದಾಗ ಯಾರ ಮಾರಕ್ ಬಂದಾಗ ತಾಂಡ್ಲು ಭಾಗ್ಯಮ್ಮ ಬದ್ನೆಕಾಯಿನ. ಹಾ ಅದಕ್ಕೆ ಇಸ್ಕೊಂಡು ಹೋಗೋಣ ಅಂತ ಬಂದಿದೀನಿ. ನೋಡೋಣ ಏನಾನ ಒಂದಿಟ್ಟು ನೈಸ್ ಮಾಡಿ ಇಸ್ಕೊಂಡು ಹೋಗೋಣ ಹೆಂಗನ ಮಾಡಿ. ಭಾಗ್ಯಮ್ಮ ಭಾಗ್ಯಮ್ಮ, ಐದಿಯೇನಮ್ಮ ಒಳಗೆ? ಏನೇ ಮಾಡ್ತಾ ಇದ್ಯಾ? ಬಾರೆ ಒಂದಿಟ್ಟು ಹೊರಕ್ಕೆ. ಯಾಕೆ ಲಸ್ಮಕ್ಕ ನಮ್ಮಂತಕ್ ಬಂದಿದ್ಯಾ? ಅಡ್ಗೆ ಮಾಡ್ತಿದ್ದಮ್ಮ. ಹಾ ನೀನ್ ನಾಳೆ ಉಂಡು ಬಂದೆ. ಏ ಇನ್ನು ಅಡ್ಗೆನೇ ಆಗಿಲ್ಲ, ಇನ್ನೆಲ್ಲಿಂದ ಉಂಡು ಬರೋಣ? ಸಾರ್ ಮಾಡೋಣ ಮಾಸ್ಕಾಯಿ ಮಾಡೋಣ ಅಂತ ಹೇಳಿ ನೋಡ್ತೀನಿ, ಬದ್ನೆಕಾಯಿ ಒಂದು ಇಲ್ಲ ಮನೆಗೆ. ಅಯ್ಯೋ ರಾಮ, ಎದ್ದಾಗ ಬಂದಿದ್ರು, ನಾನು ಮೈದಾವೆ ಅನ್ಕೊಂಡು ಸುಮ್ಮನಾದೆ. ಇವಾಗ ನೋಡಿದ್ರೆ ಒಂದು ಇಲ್ವಲ್ಲೇ. ಅದಕ್ಕೆ ನೀನ್ ತಾಂಡ ತಾಂತ ಇದ್ದಂಗಿದ್ದೆ ಎದ್ದಾಗ, ಅದಕ್ಕೇನೆ ಒಂದೆರಡ ಬದ್ನೆಕಾಯಿ ಕೊಡ್ತೀಯೇನೋ ಅಂತ ಹೇಳಿ ಇಸ್ಕೊಂಡು ಹೋಗೋಣ ಅಂತ ಬಂದಮ್ಮ. ಇದ್ರೆ ಕೊಡೆ ಒಂದೆರಡು ಬದ್ನೆಕಾಯಿನ. ಏ ನಾನೇ ಒಂದ್ ಅರ್ಧ ಕೆಜಿ ತಾಂಡಿದೀನಿ. ಹಾ ಅವು ಈ ರೇಟ್ ಹಾಕಿ ಕುಕ್ಕೊಂಡೇವಿ. ಹಾ ಒಂದೆರಡು ತಾಂಡಿರತ್ತಾಗೆ ನೀನು ನನ್ಗೊಂದೆರಡು ಕೊಡು ಅಂತ ಬಂದಿದ್ಯಲ್ಲೇ. ಹಾ ತಕಮ್ಮ ತಾನೇ ಎದ್ದಾಗ ಬಂದಿದ್ವು. ಹಾ ತಾಂದಲೇನೆ ಇಲ್ಲಿ ನನ್ ಕೇಳಕ್ ಬಂದಿದ್ಯಮ್ಮ ನೀನು. ಏ ಮನೆಗೆ ಐದವೆ ಅನ್ಕೊಂಡು ನಾನು ತಾಂಬ್ಲಿಲ್ಲ. ಇಲ್ಲ ಅಂಬದ್ ಗೊತ್ತಿದ್ರೆ ತಾಂಬಿಡ್ತಿದ್ದೆ ನಾನು. ಹಾ ಇವಾಗ ನಾನ್ ಸಾರ್ ಮಾಡೋಣ ಅಂತ ಹೇಳಿ ತರಕಾರಿ ಪುಟ್ಟಕ್ಕೆ ಕೈ ಹಾಕ್ತೀನಿ, ಒಂದ್ ಬದ್ನೆಕಾಯಿನೂ ಇಲ್ಲ. ಏನ್ ಮಾಡೋಣ ಹೇಳು? ಹಾ ಈಗ ತಾಂಬರೋಣ ಅಂತಂದ್ರೆ ಹಾ ನಮ್ಮೂರಾಗೆ ಯಾರು ತರಕಾರಿ ಮಾರರೇ ಇಲ್ಲ. ಅದಕ್ಕೆ ಅತ್ಲಾಗೆ ನಿಂತಾಗೆ ಒಂದ್ ಎರಡು ಇಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದಮ್ಮ. ಆ ಅಜ್ಜಯ್ಯಮ್ಮನ್ ಕೇಳ್ದೆ, ಅವಳು ಇಲ್ಲೇ ಇಲ್ಲ ಅಂತಾಳೆ. ಏ ನಾನು ಅರ್ಧ ಕೆಜಿ ತಗೊಂಡಿದ್ದೀನಿ, ಇವಾಗ ಒಂದಿಷ್ಟು ಸಾರ್ಗ್ ಹಾಕಿದೀನಿ, ಇನ್ನೊಂದ್ ಎರಡು ಇದಾವಮ್ಮ, ನಾಳೆ ಯಾತನ ಬಜ್ಜಿನೋ ಯಾತನ ಕ್ಯೂಸನ ಅಂತ ಹೇಳಿ ಇಕ್ಕೊಂಡಿದೀನಿ. ಹಾ ನಿನ್ಗಿನ್ನೆಲ್ ಕೊಡೋಣ, ಇರವೇ ಒಂದ್ ನಾಲ್ಕೈದು ಇರ್ಬೇಕೇನು. ಆತ್ ಬಿಡಮ್ಮ, ನಾನೇನೋ ನೀನ್ ಕೊಡ್ತೀಯೇನೋ ಅಂತ ಹೇಳಿ ಕೇಳಾಕ್ ಬಂದೆ, ನೀನ್ ಇಲ್ವೇ ಇಲ್ಲ ಅಂತೀಯ. ಅಲ್ಲ ಆ ಜಯಮ್ಮ ಹಂಗೆ ಅಂದ್ಲು ಕಣಿ. ಈಗ ಜಯಮ್ಮರ್ ಮಂತಕ್ ಹೋಗಿದ್ದಲ್ಲ ಅವಳು ಹಂಗೆ ಅಂದ್ಲವು. ಆ ಭಾಗ್ಯಮ್ಮಂತಕ್ ಯಾತು ಕೇಳ್ಬೇಡ ಕಣಿ, ಅವಳು ಕಂಜೂಸು ಯಾತ್ಯಾತು ಕೊಡಲ್ಲ. ಆ ಕೈಯಗುಳ್ದು ಒಂದ್ ಈಟ್ ಉದ್ರಲ್ಲ ಅವಳ ತಗೆ, ಅವಳು ನೀನ್ ಕೇಳಕ್ ಹೋಗ್ತೀಯ ಅಂದ್ಲು. ಆ ನೋಡು ಹಂಗಂತಾಳೆ ಆ ಜಯಮ್ಮ ನಿನ್ ಬಗ್ಗೆನ. ನನಗಂತೂ ಬೋಲ್ಸಿಟ್ ಬಂತಮ್ಮ. ಆ ಆ ಹಂಗಂದ್ಲ ಜಗಳ ಗಂಟಿ ಜಯ್ಯಿ. ಹ್ಞೂ ಕಣಿ ಹಂಗೆ ಅಂದ್ಲು. ಸೋಡಾ ಬುಡ್ಡಿ ಅವಳು ಕಂಜೂಸು. ಆ ಎಂದ್ಲು ಗೈಗೆ ಒಂದ್ ಕಾಗಿನ ಓಡಿಸ್ತಾಳಲ್ಲ ಅವಳು, ಅವಳ ಮನೆಗೆ ಏನ್ ಹೋಗ್ತೀಯ ಕೇಳಕ್ಕೆ ಅಂತ ಅಂದ್ಲು. ನಾನು ನಮ್ ಭಾಗ್ಯಮ್ಮ ಅಂತಾಳಲ್ಲ, ಸುಮ್ಕಿರೆ ಜಯಮ್ಮ ಏನ್ ಮಾತಾಡ್ತೀಯ? ಹಾ ನೀನಿನ್ನ ಅಂತಾಳಾಗಿರ್ಬೋದು, ನಮ್ ಭಾಗ್ಯಮ್ಮನ ಬಗ್ಗೆ ನಿನಗೆ ಗೊತ್ತಿಲ್ಲ ಸುಮ್ನಿರು ಅಂತಾನ ನಾನ್ ಬೈದು ಬಂದೆ ಅವಳನ್ನ. ಹಾ ನೋಡು ಅವಳಿನ್ನ ಯಾರನ್ನ ಭಿಕ್ಷುಕರು ಬರ್ತಾ ಇದಾರೆ ಅಲ್ಲಿ ಎಲ್ಲ ಅಂತಂದ್ರೆ ಬಾಗ್ಲಾಕೊಂಡು ಅಲ್ಲಿ ಎಲ್ಲಾನ ಓಡೋಗ್ತಾಳೆ, ಭಿಕ್ಷುಕರಿಗೆ ಯಾತನ ಹಾಕ್ಬೇಕಾಗುತ್ತೆ ಅಂತಾನ. ಅವಳು ನಿನ್ನ ಕೊಂಜುಸು ಅಂತಾಳೆ ನೋಡಮ್ಮ. ನೀನ್ ಘನವಾಗಿ ಯಾರನ್ನ ಭಿಕ್ಷುಕರು ಬರ್ಲಿ, ಆಮೇಲೆ ಯಾರನ್ನ ದೇವ್ರ ದುಡ್ಡು ಅದು ಇದು ಅಂತ ಹೇಳಿ ಕೊಡ್ರಿ ಅಂತ ಬಂದ್ರೆ ಕೈಯಾಗಿದ್ದಿದ್ ಕೊಟ್ ಕಳಿಸ್ತೀಯ ನೀನು. ಅವಳಿನ್ನ ಯಾತ್ಯಾತು ಕೊಡಲ್ಲ ಕಂಜೂಸ್ ಮುಂಡೆ, ನಿನ್ನ ಕಂಜೂಸು ಅಂತಾಳ ಅವಳು ಜೈ. ಹಾ ಹೌದಾ ಹಂಗಂದ್ಲ ಅವಳು? ಹಾ ಹ್ಞೂ ಅಷ್ಟೇ ಅಲ್ಲ, ನಿನ್ ತಲೆಗೆ ಒಂದಿಷ್ಟು ಬುದ್ಧಿ ಇಲ್ವಂತೆ. ಯಾತನ ತಾಮಕ್ ಹೋದ್ರೆ ಆ ವ್ಯಾಪಾರ ಮಾಡೋದು ಗೊತ್ತಾಗಲ್ವಂತೆ, ಅವ್ರ ಎಷ್ಟು ಹೇಳಿರ ಅಷ್ಟ ಕೊಟ್ಟು ಬತ್ತೀಯಂತೆ. ಹಂಗೆಲ್ಲ ಅಂದ್ಲೇನಿ ಲಸ್ಮಕ್ಕ? ಹ್ಞೂ ಕಣೆ, ನಾನ್ ಯಾಕೆ ಸುಳ್ಳು ಹೇಳೋಣ? ಹಾ ಹಂಗೆ ಅಂದ್ಲು. ನಾನಂತೂ ಬೈದ್ ಬಂದೆ, ಸುಮ್ಕು ಕಳೆ ಜಯಮ್ಮ, ನಮ್ ಭಾಗ್ಯಮ್ಗಿರೋ ಬುದ್ಧಿ ಈ ಊರಾಗೆ ಯಾವ ಹೆಂಗಸ್ರಿಗೂ ಇಲ್ಲ ಅಂತ ಅಂದೆ ನಾನು. ಹಾ ಹೌದೇನು, ಸರಿಯಾಗಿ ಹೇಳ್ ಬಂದಿದ್ಯಾ ಸುಮ್ನಿರ ಜಗಳ ಗಂಟಿ ಜೈಯಿಗೆ. ಹಾ ಸರಿ ಅಮ್ಮ, ಬದ್ನೆಕಾಯಿ ಇಲ್ಲ, ಅಲ್ಲೆಲ್ಲನ ಗುಂಡ ಜಿರ್ಮಂತಾಗೇನ ಮನೆಯಾಗೇನ ಇದಾವೇನೋ ಇಸ್ಕೊಂಡು ಹೋಗ್ತೀನಿ, ಇನ್ನೇನ್ ಮಾಡಕ್ಕಾಗುತ್ತೆ, ನೀನು ಕೊಡಲ್ಲ ಅಂತೀಯ ಬಿಡು, ಇನ್ನೇನ್ ಮಾಡೋದು. ಏ ಏನ್ ಮಾಡೋದು, ನಾನು ಒಂದ್ ಅರ್ಧ ಕೆಜಿ ತಾಂಡಿದ್ನಲ್ಲ ಅದಕ್ಕೆ ಇಲ್ಲ ಅಂದೆ, ಇರು ತಂದು ಕೊಡ್ತೀನಿ ಐದ ಒಳಗೆ. ಆಹಾ ಲಸ್ಮತ್ತೆ, ಪುಕ್ಸಟ್ಟೆ ಬದ್ನೆಕಾಯಿ ಇಸ್ಕೊಂಡು ಹೋಗಕ್ಕೆ ಸುಳ್ ಸುಳ್ಳು ಹೇಳ್ತೀಯಾ? ಇರು ಸರಿಯಾಗಿ ಮಾಡ್ತೀನಿ ನಿನಗೆ. ಲಸ್ಮತ್ತೆ ಲಸ್ಮತ್ತೆ, ನೆನ್ನೆ ದಿವಸ ಅದೇ ನೀನು ಜಯಮರ್ಮಂತಕ್ ಹೋಗಿದ್ದಲ್ಲ ಬೆಳ್ಳುಳ್ಳಿ ಇಸ್ಕೊಂಬರಕ್ಕಂತ ಹೇಳಿ, ಅವಾಗ ಭಾಗ್ಯತೆನ ಬೈಕಂತಿದ್ದೆ, ಕೊಂಜೂಸು ಅವಳು ಯಾತು ಕೊಡಲ್ಲ, ಅವಳ ತಲೆಯಾಗ ಒಂದಿಷ್ಟು ಬುದ್ಧಿ ಇಲ್ಲ ಅಂತ ಹೇಳ್ತಿದ್ದೆ. ಇಲ್ಲಿ ನೋಡಿರೆ ಆ ಜಯಮ್ಮನ್ ಬೈಕಂತ ಇದ್ಯಾ ಭಾಗ್ಯತೆ ತಗೆ. ಏನು ಹೇಳ್ತಾ ಇದ್ಯಾ ಮಂಜ? ಹ್ಞೂ ಭಾಗ್ಯತೆ, ನೆನ್ನೆ ದಿವಸ ನಾನು ಅಲ್ಲಿಗೆ ಹೋಗಿದ್ದೆ, ಅಲಾಸಿ ಬಂದ್ನಲ್ಲ, ಅದೇ ಜಯಮರ್ಮಂತಗಾಸಿನ ಈ ಲಸ್ಮತ್ತೆ ನೆನ್ನೆ ದಿವಸ ಇಷ್ಟೊತ್ನಾಗ ಸಾರ್ ಮಾಡಕ್ಕೆ ಬೆಳ್ಳುಳ್ಳಿ ಇಲ್ಲ ಒಗ್ಗರಣೆ ಹಾಕಕ್ಕೆ ಬೆಳ್ಳುಳ್ಳಿ ಕೊಡೆ ಜಯಮ್ಮ ಅಂತ ಕೇಳ್ತಿತ್ತು. ಅವಾಗ ಇಲ್ಲಿ ಏನ್ ಮಾತಾಡ್ತು ನೋಡಿ ಇಷ್ಟೊತ್ತುನು, ಅದೇ ಸೇಮ್ ಡೈಲಾಗ ಅಲ್ಲಿ ಹೇಳ್ತಿತ್ತು. ಅಲ್ಲಿ ಹೆಸರು ಮಾತ್ರ ಚೇಂಜ್, ಅಲ್ಲಿ ನಿನ್ ಬೈಕ್ ಅಂತಿತ್ತು ಅಷ್ಟೇನೆ. ಆ ಜಯಮ್ಮನ ಹೊಗಳ್ತಾ ಇತ್ತು ಈ ಲಸ್ಮತ್ತೆ. ಇಲ್ಲಿ ನೋಡಿದ್ರೆ ಎಲ್ಲ ಉಲ್ಟಾ ಮಾತಾಡ್ತಾ ಐತಿ. ಅಯ್ಯಯ್ಯೋ, ನನ್ ಕೆಲ್ಸ ಎಲ್ಲ ಕೆಡ್ತಲ್ಲಪ್ಪ ಈ ಮಂಜುನಿಂದನ. ಇವನ್ ಯಾವಾಗ ಕೇಳಿಸ್ಕೊಂಡಪ್ಪ ನಾನ್ ಜಯಮ್ಮಂತಾಗ ಮಾತಾಡದ್ನ? ಅಯ್ಯೋ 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 ಅಯ್ಯೋ, ಹೆಂಗಾನ ಮಾಡಿ ಬದ್ನೆಕಾಯಿ ಇಸ್ಕೊಂಡೋಗೋಣ ಅಂತ ಹೇಳಿ ಈ ಸೋಡಾ ಬುಡ್ಡಿನ ನೈಸ್ ಮಾಡಿದ್ದೆ. ಇನ್ನೇನ್ ತಂದು ಕೊಡ್ಬೇಕು ಅಂತ ಒಳಕ್ ಹೋಗೋವಷ್ಟಲ್ಲಿ ಬಂದ್ನಲ್ಲಪ್ಪ ಈ ತರ್ಲೆ ನನ್ ಮಗ ಪಿಟ್ಟಿಂಗ್ ಇಕ್ಕಕ್ಕೆ. ಮಂಜ, ನೀನ್ ಹೇಳೋದೆಲ್ಲ ನಿಜ ನೀನು? ಈ ಲಸ್ಮಕ್ಕ ಜಯಮ್ಮಂತಗೆ ನನ್ ಬೈಕ್ ಅಂತಿದ್ಲಾ ಬೆಳ್ಳುಳ್ಳಿ ಇಸ್ಕಮಕ್ಕೆ? ಹಾ ಹ್ಞೂ ಭಾಗ್ಯತೆ, ದೇವರಣೆಗೂ ನಿಜಾನೇ. ಅಲ್ಲಿ ನಿನ್ನ ಬಾಯಿಗೆ ಬಂದಂಗೆ ಬೈಕಂತಿತ್ತು ಸೋಡಾ ಬುಡ್ಡಿಗೆ ಒಂದಿಷ್ಟು ತಲೆಯಾಗ ಬುದ್ಧಿ ಇಲ್ಲ, ಆ ವ್ಯಾಪಾರ ಮಾಡಕ್ಕೆ ಬರಲ್ಲ, ವ್ಯಾಪಾರ ಮಾಡೋರು ಯಾರನ್ನ ಬಂದ್ರೆ ಪಾತ್ರೆ ಸಾಮಾನು ಇಲ್ಲ ಅಂದ್ರೆ ತರಕಾರಿ ತಾಮಕ್ಕೆ ಗೊತ್ತೇ ಆಗಲ್ಲ ಅವಳಿಗೆ ಅಂತನ ಬೈಕ್ ಅಂತಿತ್ತು ಈ ಲಸ್ಮತ್ತೆ. ಇಲ್ಲಿ ನೋಡಿದ್ರೆ ಇವಾಗ ನಿನ್ನ ಹೊಗಳ್ತಾ ಐತೆ. ಅಯ್ಯಯ್ಯೋ, ಈ ತರ್ಲೆ ನನ್ನ ಮಗನಿಂದ ನನ್ ಕೆಲ್ಸ ಕೆಡ್ತಲ್ಲಪ್ಪೋ. ಏ ಲಕ್ಷ್ಮಿ, ಹಾ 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 ಹಾ, ನಿನ್ ಕೆಲ್ಸ ನೀನ್ ಸಾಧಿಸ್ಕೆಮಕ್ಕೆ ಯಾರನ್ನು ಬೇಕಾದ್ರೂ ಹೊಗಳುತ್ತೀಯ, ಯಾರನ್ನು ಬೇಕಾದ್ರೂ ತೆಗಳುತ್ತೀಯ ಅಲ್ವೇ? ಹಾ ಇವಾಗ ಬದ್ನೆಕಾಯಿ ಬೇಕಾಗೈತಿ, ಅದಕ್ಕೆ ನನ್ನ ಹೊಗಳುತ್ತೀಯ, ಅವಳನ್ನ ಬೈಕಂತ ಇದೀಯ. ನೆನ್ನೆ ದಿವಸ ಬೆಳ್ಳುಳ್ಳಿ ಬೇಕಾಗಿತ್ತೇನೋ ಜಯಮ್ಮರ್ ಮಂತಕ್ ಹೋಗಿದ್ದೇನೋ, ಅದಕ್ಕೆ ಅವಾಗ ನನ್ನ ಬೈಕೊಂಡಿದ್ಯಾ, ಅವಳನ್ನ ಹೊಗಳಿದ್ಯಾ ಬೆಳ್ಳುಳ್ಳಿ ಇಸ್ಕಮಕ್ಕೆ. ಹಾ ಎಳ್ತಾಲೆ ನಾಗರಾವ್ ಕಣೆ ನೀನು. ಹ್ಮ್ ನಿನಗೆ ಬದ್ನೆಕಾಯಿನಿ, ಆ ಬದ್ನೆಕಾಯಿ ಅಲ್ಲ ಒಂದ್ ಹಸ್ರುಕಾಯಿನೂ ಕೊಡಲ್ಲ, ಹೋಗೆ ಮುಚ್ಕೊಂಡು. ಓಹೋ ಬಂದ್ಬಿಟ್ಲು ಇಲ್ಲಿ.
ಆ, ಅಯ್ಯೋ ಭಾಗ್ಯಮ್ಮ, ಇವನ್ ಏನೋ ಸುಮ್ನೆ ತಮಾಷೆಗೆ ಹೇಳ್ತಾ ಇದ್ದಾನೆ ಈ ಮಂಜ. ಇವನ್ ಹೇಳೋದ್ ಎಲ್ಲ ನಿಜ ಅಲ್ಲ ಕಣಿ. ಅವ್ನ್ ಹೇಳೋದೆಲ್ಲ ನಾನ್ ನಿಜ ಅನ್ಕೊಂಡು ನೀನ್ ಯಾಕೆ ಹಿಂಗ್ ರೇಗ್ತಾ ಇದೀಯ ನನ್ ಮೇಲೆ? ಏಯ್ ಮಂಜ, ನೀನ್ ಯಾವಾಗ್ಲೂ ಬಂದಿದ್ದೆ ಅಲ್ಲಿಗೆ? ಹಾ, ನಾನ್ ಭಾಗ್ಯಮ್ಮನ್ ಯಾವಾಗ್ಲೂ ಬೈಕೊಂಡೆ ಸುಳ್ ಸುಳ್ಳು ಹೇಳ್ತೀಯ? ಹಾ, ನಾನೇನು ಸುಳ್ಳು ಹೇಳ್ತಾ ಇಲ್ಲ. ಬೇಕು ಅಂದ್ರೆ ಆ ಆ ಜಯಮ್ಮ ಐತಲ್ಲ, ಜಯಮ್ಮನೆ ಕರೆದು ಕೇಳು ಭಾಗ್ಯತೆ, ಲಸ್ಮತ್ತೆ ನೆನ್ನೆ ದಿವಸ ನಿನ್ನ ಬೈಕೆಂತೋ ಇಲ್ವೋ ಅಂತಾನ. ಆಯಮ್ಮನೆ ಹೇಳ್ತೈತಿ, ಅವಾಗಾದ್ರೂನು ಆ ನಿಜ ಅಂತ ಹೇಳಿ ನಿನಗ್ ಗೊತ್ತಾಗುತ್ತೆ. ಅಯ್ಯಯ್ಯೋ, ನನ್ ಯಾಕೋ ಸಿಗಾಕ್ಸಂಗ್ ಕಾಣ್ತಾನೆ ಈ ನನ್ ಮಗ ತರ್ಲೆ ಮಂಜ. ಮೊದ್ಲು ಇಲ್ಲಿಂದ ಎಸ್ಕೇಪ್ ಆಗ್ಬೇಕು. ಏನನ ಅಜ್ಜ ಈ ಏನಾದ್ರೂ ಇಲ್ಲಿಗೆ ಬಂದ್ರೆ ಅಷ್ಟೇನೆ, ಈ ಜಯಮ್ಮ ಈ ಸೋಡಾ ಬುಡ್ಡಿ ಇಬ್ರು ಸೇರ್ಕೊಂಡು ನನಗೆ ಆ ಹಬ್ಬ ಮಾಡ್ಬಿಡ್ತಾರೆ. ಅಯ್ಯೋ, ಏನ್ ಮಾಡೋದ್ ಇವಾಗ? ಏ ಲಸ್ಮಕ್ಕ, ಜಯಮ್ಮನ್ ಕರ್ದ್ ಕೇಳ ಇವಾಗ ನೀನ್ ಬೈಕೊಂಡೋ ಇಲ್ವೋ ಅಂತ ಹೇಳಿ. ಹಾ, ಅಯ್ಯೋ ಈ ಬ್ಯಾಡ ಬಿಡೆ, ಸು ಮೊದ್ಲೇ ಅವಳು ಜಗಳ ಗಂಟಿ. ಹಾ, ಸುಮ್ನೆ ಯಾಕ್ ಜಗಳ? ಆ ಎರಡ್ ಬದ್ನೆಕಾಯಿಗೋಸ್ಕರನ ಯಾಕ್ ಜಗಳ ಆಡೋಣ ಹೇಳು? ಹಾ, ಏನು ಬೇಡ ಬಿಡು, ನೀನ್ ಬದ್ನೆಕಾಯಿನೂ ಬೇಡ, ಆ ಏನು ಬೇಡ, ಹೋಗ್ತೀನಿ ನಾನು. ನೋಡ್ದ ಭಾಗ್ಯತೆ ಹೆಂಗೆ ತಪ್ಪಿಸ್ಕೊಂಡು ಹೋಗಕ್ಕೆ ನಾಟಕ ಮಾಡ್ತೈತೆ ಈ ಲಸ್ಮತ್ತೆ. ಹಾ ನೋಡು, ಇವಾಗಾದ್ರೂ ನಂಬಿಕೆ ಬಂತ ನಾನು ಹೇಳಿದ್ ನಿಜ ಅಂತಾನ? ಹ್ಞೂ ಕಣ ಮಂಜ, ನೀನ್ ಹೇಳಿದ್ದು ಸರಿಯಾಗೈತಿ. ಇವಳು ಹಂಗೆ ಮತ್ತೀಗ ತನ್ ಕೆಲ್ಸ ಸಾಧಿಸ್ಕೋಬೇಕು ಅಂದ್ರೆ ಆ ಯಾರನ್ನು ಬೇಕಾದ್ರೂ ಮ್ಯಾಕ್ ಹತ್ತಿಸ್ತಾಳೆ, ಯಾರನ್ನು ಬೇಕಾದ್ರೂ ಕಾಲಿಡ್ದು ಕೆಳಕ್ ಎಳಿತಾಳೆ. ಹಾ ಅಂತಾಳೆ ಇವಳು. ಹೆಂಗ ನೀನು ಹೇಳಿ ಒಳ್ಳೆ ಕೆಲಸ ಮಾಡಿದ್ಯಾ, ಸುಮ್ಮನಿರು. ನೀನೇನ ಬರ್ಲಿಲ್ಲ ಅಂತಂದ್ರೆ ಇವಳು ಹೇಳೋದೆಲ್ಲ ನಿಜ ಅನ್ಕೊಂಡು ನಾನು ಈಟತ್ತಿಗೆ ಬದ್ನೆಕಾಯಿ ಕೊಟ್ ಕಳಿಸ್ತಿದ್ದೆ ಇವಳಿಗೆ ಪುಕ್ಸಟ್ಟೆನ. ಹಾ ಹೋಗ್ಲಿ ಬಿಡೆ ಭಾಗ್ಯಮ್ಮ, ನೀನ್ ಅದಕ್ಕೆ ಯಾಕೆ ಹಂಗ್ರೆ ಇರ್ತೀಯ? ಇವನು ಅದೇನ್ ಕೇಳಿಸ್ಕೊಂಡೋ ಏನೋ ಗೊತ್ತಿಲ್ಲ, ಸುಮ್ನೆ ಮಾತಾಡ್ತಾ ಇದ್ದಾನೆ ಅಷ್ಟೇನೆ. ಏನೋ ತಮಾಷೆಗೆ ಮಾತಾಡ್ತಾನೆ, ಅವನ್ ಮಾತಿಗೆಲ್ಲ ತಲೆ ಕೆಡಿಸ್ಕೋಬೇಡ, ಸುಮ್ಮನಿರು. ಹಾ, ಮಕ್ಕಳು ಸುಳ್ಳು ಹೇಳಲ್ಲ ಅಂಬದ ಕೇಳಿದ್ಯ ತಾನೆ? ಹಾ, ಮಕ್ಕಳು ಸುಳ್ಳು ಹೇಳಲ್ಲ, ಆದ್ರೆ ಇಂಥ ತರ್ಲೆ ಮಕ್ಕಳು ಸುಳ್ಳು ಹೇಳ್ತಾರ ಕಣಿ ಭಾಗ್ಯಮ್ಮ, ನಂಬೇಡ ಇವನ್ ಮಾತಾ, ತರ್ಲೆ ಮಂಜ ಇವನು. ಹಾ ಸರಿ, ಇವನ್ ಮಾತೇನೋ ನಂಬಲ್ಲ, ಜಯಮ್ಮನೆ ಕರೆಕ್ಟ್ ಕೇಳ್ತೀನಿ, ಇಲ್ಲೇ ಇರು. ಹಾ, ನೀನು ನನ್ನೇನು ಬೈಕೆಂಡೆ ಅವಳ ತಗೆ ಎಂಬದ ಅವಳು ಹೇಳಿ, ನಾನು ನೀನ್ ಇಲ್ಲಿ ಇವಾಗ ಏನೇನು ಬೈಕೆಂಡೆ ಜಯಮ್ಮನ ಅದನ್ನ ಅವಳಿಗೆ ಹೇಳ್ತೀನಿ. ಹಾ, ಅವಾಗೈತೆ ನಿನಗೆ ಮಾರಿ ಹಬ್ಬ. ಇರು ಇಲ್ಲೇನೆ, ಜಯಮ್ಮನು ಕರಿತೀನಿ. ಜಯಮ್ಮ, ಲೇ ಜಯಮ್ಮ, ಬಾರಿ ಇಲ್ಲಿ. ಅಯ್ಯಯ್ಯೋ, ಆ ಜಗಳ ಗಂಟಿ ಈ ಸೋಡಾ ಬುಡ್ಡಿ ಇಬ್ರು ಕೈಯಾಗು ಏನಾದ್ರೂ ನಾ ಇವತ್ತು ತಗಲಾಕೊಂಡ್ರೆ ಅಷ್ಟೇನೆ, ಒಳಕಲ್ಲಾಗ ಹಾಕೊಂಡು ಚಟ್ನಿ ರುಬ್ತಾರಲ್ಲ ಹಂಗ ರುಬ್ಬಿಡ್ತಾರೆ. ಮೊದ್ಲು ಇಲ್ಲಿಂದ ಎಸ್ಕೇಪ್ ಆಗ್ಬೇಕಪ್ಪ. ಲಸ್ಮತ್ತೆ ಲಸ್ಮತ್ತೆ, ಯಾಕೆ ಓಡಾಗ್ತಾ ಇದ್ಯಾ? ಇರು. ಅಯ್ಯೋ ತರ್ಲೆ ನನ್ನ ಮಗನೇ, ಆ ಇಬ್ರು ಕೈಯಾಗನು ನನ್ನ ಹಾಕೊಟ್ಟು ಇವತ್ತು ನನ್ ತಿಥಿ ಮಾಡ್ಬೇಕು ಅಂತ ಮಾಡ್ಕೊಂಡಿದ್ಯನಲ್ಲೇ ತರ್ಲೆ ಮಂಜ. ಆ ನಿನ್ನ ಇನ್ನೊಂದ್ಸಲ ನೋಡ್ಕೊಂತೀನಿ. ಹಾ.